ಹಿರಿಯ ಶರೀಫ ಬಾಳಿ ಹೋದ ಸುಂದರ ನಾಡು, ಎಂದೆಂದೂ ಮರೆಯದ ಬೀಡು, ಎಂದೆಂದೂ ಮರೆಯದ ಬೀಡು ಕನ್ನಡ ನಾಡು ಈ ನಾಡು, ಇದೇ ನಮ್ಮ ನಾಡು ಸಿರಿಗನ್ನಡ ಬೀಡು, ಶಿವಶರಣರು ಹುಟ್ಟಿದಂತ ನಾಡು, ದೇವ ವೀರರೆಲ್ಲ ಆಳಿ ಹೋದ ನಾಡು. ಅಣ್ಣ ಬಸವಣ್ಣ ಜನಿಸಿ ಧರ್ಮ ಬೋಧೆಯನ್ನು ಬೋಧಿಸಿ, ಅಣ್ಣ ಬಸವಣ್ಣ ಜನಿಸಿ ಧರ್ಮ ಬೋಧೆಯನ್ನು ಬೋಧಿಸಿ, ಮೇಲು ಕೀಳು ಎಂಬುದ ಮರೆಸಿ, ಮೇಲು ಕೀಳು ಎಂಬುದ ಮರೆಸಿ, ಮುಕ್ತಿ ಮಾರ್ಗ ಜನಕ್ಕೆ ತೋರಿಸಿ, ಕಪ್ಪಡಿಯ ಸಂಗಮನವರು, ಕಪ್ಪಡಿಯ ಸಂಗಮನವರು ಉದಿಸಿದ ನಾಡು ಈ ನಾಡು, ಇದೇ ನಮ್ಮ ನಾಡು ಸಿರಿಗನ್ನಡ ಬೀಡು, ಶಿವಶರಣರು ಹುಟ್ಟಿದಂತ ನಾಡು, ದೇವ ವೀರರೆಲ್ಲ ಆಳಿ ಹೋದ ನಾಡು. ವೀರಕೇಸರಿ ಕಿತ್ತೂರ ರಾಣಿ ಬೆಳವಡಿಯ ಮಲ್ಲಮ್ಮ ತಾಯಿ, ವೀರಕೇಸರಿ ಕಿತ್ತೂರ ರಾಣಿ ಬೆಳವಡಿಯ ಮಲ್ಲಮ್ಮ ತಾಯಿ, ದೇಶಾಭಿಮಾನಿವನಿಕೆ ದೇಶಾಭಿಮಾನಿವನಿಕೆ ಓ ಭವ್ವ ಜನಿಸಿದ ನಾಡು, ಎಂದೆಂದೂ ಮರೆಯದ ಬೀಡು, ಎಂದೆಂದೂ ಮರೆಯದ ಬೀಡು ಕನ್ನಡ ನಾಡು ಈ ನಾಡು, ಇದೇ ನಮ್ಮ ನಾಡು ಸಿರಿಗನ್ನಡ ಬೀಡು, ಶಿವಶರಣರು ಹುಟ್ಟಿದಂತ ನಾಡು, ದೇವ ವೀರರೆಲ್ಲ ಆಳಿ ಹೋದ ನಾಡು. ರಾಷ್ಟ್ರಕವಿ ಕುವೆಂಪುರವರು ಆಲೂರ ವೆಂಕಟರಾಯರು, ರಾಷ್ಟ್ರಕವಿ ಕುವೆಂಪುರವರು ಆಲೂರ ವೆಂಕಟರಾಯರು, ಅದರ ಗುಂಚಿ ಶಂಕರಗೌಡರು, ಅದರ ಗುಂಚಿ ಶಂಕರಗೌಡರು ಹುಟ್ಟಿದಂತ ಕನ್ನಡ ನಾಡು, ಎಂದೆಂದೂ ಮರೆಯದ ಬೀಡು, ಎಂದೆಂದೂ ಮರೆಯದ ಬೀಡು ಕನ್ನಡ ನಾಡು ಈ ನಾಡು, ಇದೇ ನಮ್ಮ ನಾಡು ಸಿರಿಗನ್ನಡ ಬೀಡು, ಶಿವಶರಣರು ಹುಟ್ಟಿದಂತ ನಾಡು, ದೇವ ವೀರರೆಲ್ಲ ಆಡಿ ಹೋದ ನಾಡು, ದೇವ ವೀರರೆಲ್ಲ ಬಾಳಿ ಹೋದ ನಾಡು. ನೋಡ್ರಿ, ಈ ಭಜನಿ ಪದ ನಮ್ಮ ಹಳ್ಳಿಯೊಳಗೆ ಎಲ್ಲ ಮಠಮಾನ್ಯದೊಳಗೆ ಗುಡಿ ಗುಂಡಾರದೊಳಗೆ ಶ್ರಾವಣ ಮಾಸದಿಂದ ಹಿಡ್ಕೊಂಡು ನಾವೆಲ್ಲರೂ ಹೊಲ ಮನ್ಯಾಗ ಹಗಲೆತ್ತು ಕೆಲಸ ಮಾಡಿ ಬಂದು ಸಂಜಿಕೆ ದನಕರಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಅವಕ್ಕೆ ಗ್ವಾದ್ಯಾಗ ಕಟ್ಟಿ ಮತ್ತೆ ಮಠಕ್ಕೆ ಹೋಗಿ ಗುಡಿ ಗುಂಡಾರದೊಳಗೆ ಭಜನೆ ಮಾಡ್ತಿದ್ವಿ, ದೇವರನ್ನು ಸ್ಮರಣೆ ಮಾಡ್ತಿದ್ವಿ. ಶಿವ ಶಿವ ಅಂತನೇ ಎದ್ದು ಶಿವ ಶಿವ ಅಂತಲೇ ಮಲಗುವಂಥ ಸಂಸ್ಕೃತಿ ನಮ್ಮ ಗ್ರಾಮೀಣ ಸಂಸ್ಕೃತಿ, ಅದು ನಮ್ಮ ಜನಪದ ಸಂಸ್ಕೃತಿ. ಎದ್ದೆದ್ರ್ಯಾಪ ಶರಣು ಶರಣಾರ್ಥಿ, ಎದ್ದೆದ್ರ್ಯಾಪ ಕೈಯಾಗ ಚರಿಗೆ ಹಿಡ್ಕೊಂಡು ಹೊಂಟಿರ್ತಾರೆ. ಅವ್ರು ಎದುರಿಗೆ ಬಂದ್ರಪ್ಪ ಅಂತಂದ್ರೆ ಎದ್ರ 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 ಎದ್ದೆದ್ರ್ಯಾಪ ಶರಣು ಶರಣಾರ್ಥಿ. ಅದ್ರ ಉದ್ದ ಪದ ಏನಂತಂದ್ರೆ ಲಾಂಗ್ ಫಾರ್ಮ್ ಅಂದ್ರೆ, ಈಗ ಒಂದು ಸರ್ತೆ ನಾವು ಮಕ್ಕೊಂಡಿಪ್ಪ ಅಂತಂದ್ರೆ ಸತ್ತಂಗನ. ಅದಕ್ಕೆ ಬೇಂದ್ರೆಯವರು ಏನ್ರ ಒಂದು ಕಡೆ ಹೇಳ್ತಾರೆ ಅಂದ್ರೆ, ನಿದ್ದೆಗೊಮ್ಮೆ ನಿತ್ಯ ಮರಣ ಎದ್ದ ಸಲ ನವಿನ ಜನನ, ನಮಗೆ ಏಕೆ ಬಾರದು ಎಲೆ ಸನತ್ ಕುಮಾರ ದೇವ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ನಮ್ಮನ್ನಷ್ಟೇ ಮರೆತಿದೆ, ನಮ್ಮನ್ನಷ್ಟೇ ಮರೆತಿದೆ. ಮನ್ಯಾಗ ಬೈತಿರ್ತಾರೆ ನೋಡ್ರಿ, ಏನ ಕಣದಾಗ ಒಂದು ಚೀಲ ಜೋಳ ಹೋದ್ರಂತ ನೀನು ಮತ್ತು ಕಣ ಕಾಯಕ್ಕೆ ಹಚ್ಚಿದ್ರೆ ನಿನ್ಯಾಕಲ್ಲಿ ಮಲಗಿಸ್ಬೇಕು? ಇಲ್ರಿ, ಅವ್ ಮಕ್ಕೊಂಡ ಅಂದ್ರೆ ಸತ್ತಂಗನ ಇರ್ತಾನೆ ರೀ ಅವ ಅಂತಂತಾರೆ. ಅಂದ್ರೆ ನಾವು ಮಕ್ಕೊಂಡ್ವಿ ಅಂದ್ರೆ ಒಂದು ಸರ್ತಿ ಮಕ್ಕೊಂಡ್ವಿ ಅಂದ್ರೆ ಮತ್ತೆ ನಾವು ಸತ್ತಂಗನ, ಮತ್ತೆ ಎದ್ವಿ ಅಂದ್ರೆ ಹೊಸ ಜನ್ಮ. ಅದಕ್ಕೆ ನಾವು ಮಕ್ಕೊಂಡ್ವಿ ಅಂದ್ರೆ ಅದಕ್ಕೆ ನಮ್ಮ ಶರಣರು ಏನಂದ್ರೆ ಅಂದ್ರೆ ಆದ್ರೆ ಅವ ನಡೆದಾಡಿದ ಶರಣ ಅಂತಾರೆ, ಮಕ್ಕೊಂಡ್ರೆ ಮರಣ ಅಂತ ಅಂದಾರ ನಮ್ಮ ಶರಣರು ಸಂತರು. ಅದಕ್ಕೆ.